Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಸೊ ಇನ್ನೇನು ದೀಪಾವಳಿ ಹಬ್ಬ ಬಂದೇ ಬಿಡ್ತು. ಸೊ ದೀಪಾವಳಿ ಹಬ್ಬದ ದಿನ ಏನು ಒಂದು ವಸ್ತುಗಳನ್ನ ತೊಗೊಂಬಂದರೆ ನಮಗೆ ಒಳ್ಳೆಯದಾಗುತ್ತೆ, ಸೊ ದೇವರ ಅನುಗ್ರಹ ನಮಗೆ ಸಿಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಪ್ರತಿ ವರ್ಷ ದೀಪಾವಳಿ ಹಬ್ಬದ ದಿನ ನಾನು ಇದೇ ಐಟಮ್ಗಳನ್ನ ತೊಗೊಂಬರ್ತೀನಿ ಫಸ್ಟು. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ ನಾನೇನೆಲ್ಲ ಐಟಮ್ಸ್ನ ತೊಗೊಂಡು ಬರ್ತೀನಿ ಅನ್ನೋದನ್ನ. ಫ್ರೆಂಡ್ಸ್, ದೀಪಾವಳಿ ಹಬ್ಬ ಅಂದ್ರೇ ಲಕ್ಷ್ಮೀ ಕುಬೇರ ಹಬ್ಬ ಅಂತಲೇ ಹೇಳ್ತಾರೆ. ಸೊ ಈ ಒಂದು ಹಬ್ಬದಲ್ಲಿ ಲಕ್ಷ್ಮೀ ಹಬ್ಬನೂ ಮಾಡ್ತಾರೆ, ಕುಬೇರನೂ ಕೂಡ ಪೂಜೆ ಮಾಡ್ತಾರೆ. ಹಾಗಾಗಿ ನಾವು ಈ ಒಂದು ಹಬ್ಬಗಳಲ್ಲಿ ಏನೆಲ್ಲ ವಸ್ತುಗಳನ್ನ ಮನೆಗೆ ತೊಗೊಬರ್ಬೋದು, ಅದು ಯಾವ ಟೈಮಲ್ಲಿ ತೊಗೊಂಬರ್ಬೇಕು ಅಂತಂದರೆ ಸೋಮವಾರ 3:45 ಮೇಲ್ಗಡೆ, ಅಂದರೆ ಸೋಮವಾರ 3 ಗಂಟೆ 45 ನಿಮಿಷ ಮೇಲೆ, ಮಂಗಳವಾರ 5 ಗಂಟೆ ಒಳಗಡೆ, ಈ 5 ಗಂಟೆ ಒಳಗಡೆ ನಾನು ಹೇಳೋ ಈ ವಸ್ತುಗಳನ್ನೆಲ್ಲ ಮನೆಗೆ ತೊಗೊಂಬಂದರೆ ಒಳ್ಳೆಯದು. ಯಾಕಂದರೆ ದೀಪಾವಳಿ ಅಮಾವಾಸ್ಯೆ ಇರುತ್ತಲ್ವ, ಸೊ ದೀಪಾವಳಿ ಅಮಾವಾಸ್ಯೆ ಇರುತ್ತೆ. ಸೊ ಆವತ್ತಿನ ದಿನ ನಾವು ಈ ವಸ್ತುಗಳನ್ನ ತೊಗೊಂಬಂದರೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಏನೆಲ್ಲ ವಸ್ತು ತರಬೇಕು ಅಂದರೆ ಮೊದಲನೇದಾಗಿ ಪೊರ್ಕೆ. ಸೊ ಪೊರ್ಕೆ ನಾನು ಅಷ್ಟೇ, ಪೊರ್ಕೆ ಏನಾದ್ರು ನೀವು ತೊಗೋಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಈ ಒಂದು ದಿನ ಪೊರ್ಕೆನ ತೊಗೊಂಡು ಬನ್ನಿ ಮನೆಗೆ. ಸೊ ಅದು ಯಾವ ಪೊರ್ಕೆನಾದರೂ ಆಗಿರ್ಬೋದು. ಸೊ ಮನೆಗೆ ಈಗ ಕೆಲವರು ಸಾಫ್ಟ್ ರೂಮ್ನ ಯೂಸ್ ಮಾಡ್ತಾ ಇರ್ತಾರೆ, ಅಂದರೆ ಮಂಕಿ 555 ಬ್ರ್ಯಾಂಡ್ಗಳು ಬೇರೆ ಬೇರೆ ಇರುತ್ತಲ್ವ, ಗಾಲಾದು ಕೆಲವರು ಎಲ್ಲ ಯೂಸ್ ಮಾಡ್ತಾ ಇರ್ತಾರಲ್ವ. ಸೊ ಆ ರೀತಿ ಮನೆ ಗುಡಿಸುವಂಥ ಒಂದು ಪೊರ್ಕೆ ಕೆಲವರು ಅದನ್ನೇ ಯೂಸ್ ಮಾಡ್ತಾರೆ, ಇನ್ನು ಕೆಲವರು ಹೂ ಪೊರ್ಕೆನ ಯೂಸ್ ಮಾಡ್ತಾರೆ. ಸೊ ಹೀಗೆ ಈ ಥರ ಪೊರ್ಕೆಗಳನ್ನೇನಾದ್ರು ತೊಗೋಬೇಕು ಅಂದ್ಕೊಂಡಿದ್ರೆ ಸೊ ಇವತ್ತಿನ ದಿನ ತೊಗೊಂಡು ಬನ್ನಿ, ತುಂಬಾ ಒಳ್ಳೆಯದು. ಇನ್ನು ತೆಂಗಿನ ಕಡ್ಡಿ ಪೊರ್ಕೆ ಕೂಡ ನಾವು ಇವತ್ತೇ ತೊಗೊಂಬಂದರೆ ಇನ್ನೂ ಒಳ್ಳೆಯದು. ಹಾಗಾಗಿ ಪೊರ್ಕೆ ಏನಾದ್ರು ತೊಗೊಬರ್ಬೇಕು ಅಂತ ಇರೋರು ಇವತ್ತಿನ ದಿನ ಪೊರ್ಕೆನ ತೊಗೊಂಡು ಬನ್ನಿ. ಹಾಗೆಯೇ ಕಸ ತೆಗೆಯೋ ಮರ ಇದೆ ಅಲ್ವಾ, ಸೊ ಕಸ ತೆಗೆಯೋ ಮರನೂ ಅಷ್ಟೇನೆ ಇವತ್ತಿನ ದಿನವೇ ತೊಗೊಂಬಂದರೆ ಒಳ್ಳೆಯದು. ಸೊ ಹೇಗಿದ್ರೂ ಕಸದ ಪೊರ್ಕೆ ಮರ ಒಟ್ಟಿಗೆ ನಾವು ತೊಗೊಂಡು ಬರ್ಬೋದು. ಇದಾದಮೇಲೆ ಇದು ಬಿಟ್ಟು ಬೇರೆ ಏನು ತೊಗೊಬರ್ಬೋದು ಅಂತಂದರೆ ಉಪ್ಪನ್ನು ಖರೀದಿ ಮಾಡಿ ತೊಗೊಂಡು ಬರ್ಬೋದು. ಸೊ ಅಮಾವಾಸ್ಯೆ ಆಗಿರೋದ್ರಿಂದ ಉಪ್ಪೇನಾದ್ರು ನೀವು ತೊಗೋಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಸೊ ಇವತ್ತಿನ ದಿನ ತೊಗೊಂಡು ಬನ್ನಿ. ಅದು ಕಲ್ಲುಪ್ಪಾಗಿದ್ರೂ ಆಗಿರ್ಬೋದು, ಪುಡಿ ಉಪ್ಪಾದರೂ ಆಗಿರ್ಬೋದು. ಎಸ್ಪೆಷಲಿ ಕಲ್ಲುಪ್ಪನ್ನು ತೊಗೊಂಬಂದರೆ ಒಳ್ಳೆಯದು. ಸೊ ಕಲ್ಲುಪ್ಪನ್ನು ತೊಗೊಂಡು ಮನೆಗೆ ತೊಗೊಂಡು ಬಂದು ದೇವ್ರ ಮನೇಲಿಟ್ಟು ಕೂಡ ನಾವು ಅದನ್ನು ಬಳಸ್ಬೋದು. ಇದಾದಮೇಲೆ ನಿಮಗೆ ಬೇರೆ ಏನಾದರೂ ತುಂಬ ದಿನದಿಂದ ಅನ್ಕೋತಾ ಇರ್ತೀರಲ್ಲ, ಚಿನ್ನ ಬೆಳ್ಳಿ ಇಸ್ಕೋಬೇಕು ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರನೇ ಈ ಒಂದು ಗೋಲ್ಡ್ ಸ್ಕೀಮ್ಗಳೆಲ್ಲನೂ ಸುಮಾರು ಬಂದಿರುತ್ತೆ. ಯಾಕೆಂದರೆ ದೀಪಾವಳಿ ಹಬ್ಬದ ದಿನ ಚಿನ್ನ ಖರೀದಿ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿಬಿಟ್ಟು ಎಲ್ಲ ಒಂದು ಚಿನ್ನದ ಅಂಗಡಿಗಳಲ್ಲೂ ತುಂಬ ಆಫರ್ಗಳನ್ನ ಬಿಟ್ಟಿರ್ತಾರೆ. ನೀವೇನಾದರೂ ಒಂದು ವರ್ಷದಿಂದ ದುಡ್ಡನ್ನು ಸೇವ್ ಮಾಡಿಕೊಂಡು ಈ ಥರ ದೀಪಾವಳಿ ಸ್ಕೀಮ್ಗಳಲ್ಲಿ ಏನಾದರೂ ಒಡವೆ ಅಂಗಡಿಗಳಲ್ಲಿ ದುಡ್ಡನ್ನು ಕಟ್ಕೊ ಬರ್ತಾಯಿದ್ರೆ ಇವತ್ತಿನ ದಿನ ಹೋಗಿ ತೊಗೊಂಡು ಬನ್ನಿ, ತುಂಬಾ ಒಳ್ಳೆಯದು. ಅದಿನ್ನೂ ಹೆಚ್ಚು ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ ಕೇಸ್ ನಾವೇನು ಸೇವಿಂಗ್ಸೇ ಮಾಡಿಲ್ಲ, ಆವತ್ತಿನ ದಿನ ಏನಾದ್ರು ತೊಗೊಬರ್ಬೇಕು ಅನ್ನೋರು, ಸೊ ಏನಾದ್ರು ಚಿನ್ನ ಬೆಳ್ಳಿನೋ ಅಥವಾ ಚಿನ್ನ ಅಂತೂ ಇವಾಗ ರೇಟ್ ಜಾಸ್ತಿನೇ ಇದೆ, ಬೆಳ್ಳಿನೂ ಏನು ಕಡಿಮೆ ಇಲ್ಲ, ಬೆಳ್ಳಿ ಕೂಡ ಜಾಸ್ತಿ ಇದೆ. ಸೊ ಹಾಗಾಗಿ ಆದರೆ ಬೆಳ್ಳಿ ಒಂದು ಸ್ವಲ್ಪ ನಮಗೆ ಅಫೋರ್ಡಬಲ್ ಆಗಿರುತ್ತಲ್ವ, ಹಾಗಾಗಿ ಚಿನ್ನ ಬೆಳ್ಳಿದು ಲಕ್ಷ್ಮೀ ಮತ್ತು ಗಣೇಶ ವಿಗ್ರಹಗಳನ್ನ ತೊಗೊಂಬರೋಂಥದ್ದು. ಸೊ ತೊಗೊಂಬಂದರೆ ನಾವು ಯಾವಾಗಲೂ ಬರೀ ಲಕ್ಷ್ಮೀ ಮತ್ತು ಬರೀ ಗಣೇಶನ ವಿಗ್ರಹನ ತರಬಾರ್ದಂತೆ. ಆದಷ್ಟು ಲಕ್ಷ್ಮೀ ಗಣೇಶ ಇಬ್ಬರನ್ನೂ ಒಟ್ಟಿಗೆ ಮನೆಗೆ ತೊಗೊಂಬಂದರೆ ಒಳ್ಳೆಯದಂತೆ. ಸೊ ಹಾಗಾಗಿ ಲಕ್ಷ್ಮೀ ಗಣೇಶ ವಿಗ್ರಹಗಳು ಯಾವುದಾದ್ರೂ ಆಗಿರ್ಬೋದು, ಅದು ಬೆಳ್ಳಿದಾದರೂ ಆಗಿರ್ಬೋದು, ತಾಮ್ರದಾದರೂ ಆಗಿರ್ಬೋದು, ಹಿತ್ತಾಳೆದಾದರೂ ಆಗಿರ್ಬೋದು, ಅಥವಾ ಪಂಚಲೋಹದ್ದು ಆಗಿರ್ಬೋದು. ಸೊ ಅದನ್ನು ತೊಗೊಂಬಂದರೆ ಒಳ್ಳೆಯದು. ಸೊ ನಮಗಿದು ಯಾವುದನ್ನು ತೊಗೊಳಕ್ಕಾಗಲ್ಲ, ಚಿನ್ನ ಬೆಳ್ಳಿ ತೊಗೊಳಕ್ಕಾಗಲ್ಲ ಅನ್ನೋರು ಅಟ್ಲೀಸ್ಟ್ ಹಿತ್ತಾಳೆದು ಅಥವಾ ತಾಮ್ರದ್ದು ಗಣೇಶ ಲಕ್ಷ್ಮಿ ತೊಗೊಂಬರಂಗಿದ್ರೆ ತೊಗೊಬರ್ಬೋದು. ಇನ್ ಕೇಸ್ ಅದು ಬೇಡ, ನಾವು ಬೇರೆ ಏನಾದ್ರು ತೊಗೋತೀವಿ ಅಂತಂದರೆ ಬೇರೆ ಏನಾದರೂ ಐಟಮ್ಸ್ ನೀವು ತುಂಬ ದಿನದಿಂದ ಅನ್ಕೋತಾ ಇದ್ರಿ ದೇವ್ರ ಮನೆಗೆ ತೊಗೊಂಬಂದು ಇಟ್ಕೋಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ, ಸೊ ಆವತ್ತಿನ ದಿನವೇ ದೀಪಾವಳಿ ಹಬ್ಬದ ದಿನ ತೊಗೊಂಬಂದರೆ ತುಂಬಾ ಒಳ್ಳೆಯದು. ಸೊ ಆವತ್ತಿನ ದಿನ ಏನಾದರೂ ರಾಗಿದು ಯಾವ್ದಾದ್ರು ಒಂದು ಐಟಮ್ಸ್ ಆಗಿರ್ಬೋದು ಅಥವಾ ಹಿತ್ತಾಳೆದು ಯಾವ್ದಾದ್ರು ಒಂದು ಐಟಮ್ಸ್ ಆಗಿರ್ಬೋದು ತೊಗೊಂಬಂದರೆ ಒಳ್ಳೆಯದು. ಸೊ ಈ ಐಟಮ್ಸ್ನ ತೊಗೊಬೋದು. ಇನ್ ಕೇಸ್ ಸೊ ಬೇರೆ ನಿಮಗೆ ಇನ್ನೇನಾದರೂ ಈ ಗೋಮತಿ ಚಕ್ರಗಳು, ಕವಡೆಗಳು, ಲಕ್ಷ್ಮೀ ಕಮಲದ ಬೀಜಗಳು, ಸೊ ಇವೆಲ್ಲನೂ ತರಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ, ಸೊ ಅದು ಕೂಡ ದೀಪಾವಳಿ ಹಬ್ಬದ ದಿನವೇ ತೊಗೊಂಡು ಬನ್ನಿ. ಅದು ಕೂಡ ಒಳ್ಳೆಯದೇ. ಸೊ ಆವತ್ತಿನ ದಿನ ತೊಗೊಂಬರೋದ್ರಿಂದ. ಸೊ ಇದಲ್ಲದೆ ಬೇರೆ ಏನು ತೊಗೋಬೋದು ಅಂತಂದರೆ, ದೀಪಾವಳಿ ಹಬ್ಬದ ದಿನ ಏನು ತೊಗೊಂಡಿಲ್ಲ ಅಂದರೂ ಈ ಒಂದು ಐಟಮ್ನ ತೊಗೊಳ್ಲೇಬೇಕು. ಏನಂತಂದರೆ ದೀಪಗಳು, ಮಣ್ಣಿನ ದೀಪಗಳು. ಸೊ ಆಲ್ರೆಡಿ ನಮ್ಮ ಮನೇಲಿ ತುಂಬ ಮಣ್ಣಿನ ದೀಪಗಳಿದೆ ಅಂದರೂ ಕೂಡ ಒಂದು ಜೊತೆನಾದರೂ, ಅಂದರೆ ಎರಡು ಬರುತ್ತಲ್ವ ದೀಪಗಳು, ಚಿಕ್ಕದಾಗಿದ್ದರೂ ಪರವಾಗಿಲ್ಲ, 5-5 ರೂಪಾಯಿ ದೀಪಗಳಾದರೂ ಪರವಾಗಿಲ್ಲ, ಒಂದು ಜೋಡಿ ದೀಪನ ತೊಗೊಬರ್ಬೇಕು. ಸೊ ಅದು ಮಣ್ಣಿನ ದೀಪನೇ ಆಗಿರಬೇಕು. ನಮ್ಮ ಮನೇಲಿ ಎಷ್ಟೇ ಕಾಸ್ಟ್ಲಿ ದೀಪ ಇದ್ದರೂ ಕೂಡ ಈ ಹಬ್ಬದ ದಿನ ಒಂದು ಜೋಡಿನಾದರೂ ನಾವು ಮಣ್ಣಿನ ದೀಪಗಳನ್ನ ತೊಗೊಂಬಂದರೆ ತುಂಬಾ ಒಳ್ಳೆಯದು. ಮಣ್ಣಿನ ದೀಪಗಳನ್ನ ತೊಗೊಂಬಂದು ಸೊ ಮನೆಯಲ್ಲಿ ಹಚ್ಚಿಡಬೇಕು. ಇನ್ನೊಂದೇನಂತಂದರೆ ಇವಾಗೆಲ್ಲ ಏನು ಮಾಡ್ತಿದ್ದಾರೆ ಅಂದರೆ, ನಿಜವಾಗ್ಲೂ ಇದೇನು ಸೋಂಬೇರಿತನನ ಏನು ಅಂತ ನಂಗೆ ಅರ್ಥ ಆಗ್ತಿಲ್ಲ. ಸೊ ದೀಪಾವಳಿ ಹಬ್ಬ ಅಂದ್ರೇ ಬೆಳಕಿನ ಹಬ್ಬ. ಸೊ ಆ ಬೆಳಕಿನ ಹಬ್ಬ ಅಂತಂದರೆ ಅದು ಟ್ರೆಡಿಷ್ನಲ್ ವೇ ಅಲ್ಲಿ ಏನಕ್ಕೆ ನಾವು ದೀಪಗಳನ್ನ ಹಚ್ತೀವಿ? ಸೊ ಮನೆ ತುಂಬ ದೀಪಗಳನ್ನ ಹಚ್ತೀವಿ, ಮನೆ ಹೊರಗಡೆ ಎಲ್ಲನೂ ಹಚ್ತೀವಿ. ಏನಕ್ಕೆ ಅಂದರೆ ಅದು ನಾವು ಏನು ಈ ಪಂಚ ಎಣ್ಣೆಯಿಂದ ನಾವು ಬತ್ತಿ ಅಂದರೆ ಎಣ್ಣೆಯಿಂದ ನಾವು ದೀಪನ ಹಚ್ತೀವಲ್ವ, ಸೊ ಅದರಿಂದ ಬರೋ ಒಂದು ಪರಿಮಳ ಏನಿರುತ್ತಲ್ಲ, ಸೊ ಅದು ನಮ್ಮ ಮನೆಯಲ್ಲಿರೋಂಥ ನೆಗೆಟಿವಿಟಿ ಏನೆಲ್ಲ ಹೊರಗಡೆ ಹಾಕುತ್ತೆ. ಹಾಗೆ ನಾವು ಹೊರಗಡೆ ಕೂಡ ಹಚ್ಚೋದ್ರಿಂದ ಮನೆ ಒಳಗಡೆ ಹೊರಗಡೆ ಇರೋಂಥ ನೆಗೆಟಿವಿಟಿ ಎಲ್ಲನೂ ದೂರ ಆಗಲಿ, ಸೊ ಕತ್ತಲಿಂದ ಬೆಳಕಿನ ಕಡೆಗೆ ಅಂತ ಹೇಳಿಬಿಟ್ಟು ಸೊ ಈ ಒಂದು ಎಣ್ಣೆಯಿಂದ ನಾವು ದೀಪಗಳನ್ನ ಹಚ್ತೀವಿ. ಸೊ ಇದು ಟ್ರೆಡಿಷ್ನಲ್ ಮೆಥಡು. ಆದರೆ ಇವಾಗೆಲ್ಲ ಏನು ಮಾಡ್ತಿದ್ದಾರೆ ಅಂತಂದರೆ, ಎಣ್ಣೆ ಹಚ್ಚಿದ್ರೆ ಸೊ ಅದೆಲ್ಲ ಸುರಿದು ಬಿಡುತ್ತಲ್ಲ ಅಂತ ಹೇಳಿಬಿಟ್ಟು ಕ್ಯಾಂಡಲ್ಸ್ನ ಕರಗಿಸ್ಬಿಟ್ಟು ಅದನ್ನು ಮಣ್ಣಿನ ದೀಪದಲ್ಲಿ ಹಾಕಿ ಅದರಲ್ಲಿ ದೀಪನ ಹಚ್ಚೋದಂತೆ. ಸೊ ಈ ರೀತಿ ಎಲ್ಲನೂ ಮಾಡ್ತಾಯಿದ್ದಾರೆ. ಸೊ ಇದು ನನಗೆ ತಿಳಿದ ಮಟ್ಟಂಗೆ ತಪ್ಪು ಅಂತಲೇ ಹೇಳ್ಬೋದು. ಸೊ ಕ್ಯಾಂಡಲ್ ಹಚ್ಚೋದು, ಕ್ಯಾಂಡಲ್ ಹಚ್ಚಿ ದೀಪಾವಳಿ ಹಬ್ಬ ಮಾಡೋದು ಅದೇನೋ ನನಗೆ ಸರಿ ಅಂತ ಅನ್ನಿಸ್ಲಿಲ್ಲ. ಯಾಕೆಂದರೆ ನಮ್ಮ ಸಂಪ್ರದಾಯದ ಪ್ರಕಾರ ನಾವು ಎಣ್ಣೆ ಹಾಕಿನೇ ದೀಪನ ಹಚ್ಚಿದ್ರೆ ಒಳ್ಳೆಯದು. ಸೊ ಅದ್ರಲ್ಲಿ ಬರೋಂಥ ಫ್ಯೂಮ್ಸ್ ಏನಿರುತ್ತಲ್ಲ, ಸೊ ಅದು ನೆಗೆಟಿವಿಟಿನ ದೂರ ಮಾಡುತ್ತೆ. ಆದರೆ ಈ ಕ್ಯಾಂಡಲ್ಸ್ನ ಹಚ್ಚೋದ್ರಿಂದ ನಮಗೇನು ಸಿಗುತ್ತೆ? ಅದ್ರಲ್ಲಿ ಕೂಡ ಸೆಂಟೆಡ್ ಕ್ಯಾಂಡಲ್ಸ್ ಅಂತೆ, ಮತ್ತು ಶೈನಿಂಗೆಲ್ಲ ಹಾಕಿಬಿಟ್ಟು ಅದೊಂದು ಸ್ವಲ್ಪ ಕ್ಯಾಂಡಲ್ಸ್ ತಯಾರು ಮಾಡೋದಂತೆ. ಈ ರೀತಿ ಸುಮಾರು ಅದೊಂದಷ್ಟು ಮಾರ್ಕೆಟಲ್ಲಿ ಬಿಟ್ಬಿಟ್ಟಿದ್ದಾರೆ. ಸೊ ಇದನ್ನು ಕೂಡ ತೊಗೊಂಬಂದು ಹಚ್ತಾರೆ. ಸೊ ಹಾಗಾಗಿ ಇದೆಲ್ಲ ನಾನೇನು ಅಷ್ಟು ಎನ್ಕರೇಜ್ ಮಾಡಲ್ಲ. ಸೊ ನನಗೆ ಇದೇ ಥರನೇ ದೀಪ ಹಚ್ಚೋದಕ್ಕೆ ಇಷ್ಟ. ಮಣ್ಣಿನ ದೀಪಗಳನ್ನ ತೊಗೊಂಬಂದು ಅದರಲ್ಲೇ ನೀಟಾಗಿ ಬತ್ತಿನ ಹೊಸ್ದು ಆಮೇಲೆ ಎಣ್ಣೆ ಹಚ್ಚಿ ಮನೆ ತುಂಬ ದೀಪಗಳನ್ನ ಹಚ್ಚಿಡೋದು. ಮನೆ ಹೊರಗಡೆನೂ ದೀಪಗಳನ್ನ ಹಚ್ಚಿಟ್ರೆ ನಿಜವಾಗ್ಲೂ ಅದು ನೋಡೋಕೆ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಿರುತ್ತೆ ಗೊತ್ತಾ? ಅದು ನೋಡೋದಕ್ಕೆ ಒಂಥರ ಖುಷಿ ಕೊಡುತ್ತೆ ಆ ದೀಪಗಳ. ಸೊ ಫುಲ್ ಲೈಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟು ಆ ದೀಪಗಳನ್ನೇ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಕೊಡುತ್ತೆ. ಒಂದು ಲೈಟ್ಗಳೆಲ್ಲ ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ದೀಪಗಳನ್ನೇ ನೋಡಿಕೊಂಡು ಕುತ್ಕೋತಾ ಇದ್ದರೆ ಯಾವುದೋ ಒಂದು ಬೇರೆ ನಮ್ಮ ಟೆನ್ಷನ್ಗಳನ್ನೆಲ್ಲ ಮರೆತು ನಮಗೆ ಏನೋ ಒಂಥರ ಡಿವೈನ್ ಫೀಲಿಂಗ್ ಬರ್ತಾ ಇರುತ್ತೆ. ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ ನೀವು ಕೂಡ. ಸೊ ಇವೆಲ್ಲನೂ ತೊಗೊಂಬಂದರೆ ಒಳ್ಳೆಯದು. ಸೊ ಇದು ಬಿಟ್ಟು ಬೇರೆ ಏನಪ್ಪ ತೊಗೊಂಬರ್ಬೋದು ಅಂತಂದರೆ, ಸೊ ಬೇರೆ ಏನು ತೊಗೊಬರ್ಬೋದು ಅಂತಂದರೆ, ನೀವು ಇವತ್ತಿನ ದಿನ ನಾಯಿಗಳಿಗೆ ಆಹಾರ ಹಾಕೋದ್ರಿಂದ ಕೂಡ ತುಂಬಾ ಒಳ್ಳೆಯದು. ಸೊ ಪಶು ಪಕ್ಷಿಗಳಿಗೆ ಕೂಡ ಇವತ್ತಿನ ದಿನ ಆಹಾರನ ಕೊಟ್ಟರೆ ಒಳ್ಳೆಯದು. ಸೊ ನಾಯಿಗಳಿಗೆ ಆದರೆ ಬಿಸ್ಕೆಟ್ನ ತೊಗೊಂಬಂದು ಕೊಡ್ಬೋದು. ಅದಲ್ಲದೆ ಹಸುಗಳಿಗೆ ಅವಲಕ್ಕಿ ಮತ್ತು ಬೆಲ್ಲ. ಸೊ ಅವಲಕ್ಕಿ ಬೆಲ್ಲನ ಕಲಿಸ್ಬಿಟ್ಟು ಹಸುಗಳಿಗೆ ತಿನ್ನಿಸೋದ್ರಿಂದ ಎಷ್ಟೋ ಒಂದು ಕರ್ಮಗಳು ನಮ್ಮಿಂದ ದೂರ ಆಗುತ್ತೆ, ಎಷ್ಟೋ ದೋಷಗಳು ದೂರ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದರಲ್ಲೂ ಇವತ್ತಿನ ದಿನ ದೀಪಾವಳಿ ಹಬ್ಬದ ದಿನ. ಸೊ ಹಾಗಾಗಿ ನಾನು ಆಲ್ರೆಡಿ ಇದ್ರದ್ದು ವಿಡಿಯೋ ಕೂಡ ನಿಮಗೆ ಶೇರ್ ಮಾಡಿದ್ದೆ. ಪ್ರತಿ ವರ್ಷ ನಮ್ಮ ಮನೇಲಿ ಹಬ್ಬ ಮಾಡಿದಾಗ ನಮ್ಮಮ್ಮ ಏನು ಮಾಡ್ತಾಯಿದ್ರು, ಅವಲಕ್ಕಿ ಮತ್ತು ಬೆಲ್ಲನ ಕಲಿಸ್ಬಿಟ್ಟು ಹಸುಗೆ ತಿನ್ನಿಸ್ತಾಯಿದ್ರು. ಸೊ ನಾವು ಕೂಡ ಅದನ್ನೇ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀವಿ. ಸೊ ತುಂಬ ಅಂದರೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಈ ರೀತಿ ಮಾಡ್ಬೋದು. ಎಸ್ಪೆಷಲಿ ಈ ಒಂದು ದೀಪಾವಳಿ ಹಬ್ಬ ಅಂತಂದರೆ ಇದು ಐತಿಹಾಸಿಕ ಹಿನ್ನೆಲೆಗಳೇನಂತಂದರೆ, ಒಂದು ಬಂದುಬಿಟ್ಟು ಶ್ರೀರಾಮ ಅಯೋಧ್ಯೆಗೆ ಬಂದಂಥದ್ದು. ಸೊ 14 ವರ್ಷ ವನವಾಸ ಮಾಡಿಕೊಂಡು ಶ್ರೀರಾಮ ಮತ್ತು ಸೀತಾಮಾತೆ ಲಕ್ಷ್ಮಣರ ಜೊತೆಗೆ ಅಯೋಧ್ಯೆಗೆ ವಾಪಸ್ ಆಗಿದ್ದ ದಿನ ದೀಪಾವಳಿ ಹಬ್ಬ ಅಂತ ಹೇಳಿಬಿಟ್ಟು ಸೆಲೆಬ್ರೇಟ್ ಮಾಡಿದ್ರು. ಇನ್ನೊಂದು ಬಂದುಬಿಟ್ಟು ಶ್ರೀಕೃಷ್ಣನಿಂದ ನರಕಾಸುರನ ಸಂಹಾರ ಆಯಿತು. ಸೊ ದೀಪಾವಳಿ ಹಿಂದಿನ ದಿನ ನರಕ ಚತುರ್ದಶಿ ಅಂತ ಹೇಳ್ತಾರಲ್ಲ, ಸೊ ಆವತ್ತು ನರಕಾಸುರ ಎಂಬ ರಾಕ್ಷಸನ ಸಂಹಾರ ಮಾಡಿದ್ದು ಶ್ರೀಕೃಷ್ಣ. ಸೊ ಈ ಕತೆ ಎಲ್ಲರಿಗೂ ಗೊತ್ತೇ ಇದೆ. ಸೊ 16,000 ಒಂದು ಗೋಪಿಕೆಯರನ್ನ ಏನು ಮಾಡಿದರು, ಸೆರೆ ಹಿಡ್ದಿದ್ರಲ್ಲ ನರಕಾಸುರ. ಸೊ ಆವಾಗ ನರಕಾಸುರನ ವಧೆ ಮಾಡಿ 16,000 ಗೋಪಿಕೆಯರನ್ನ ವಾಪಸ್ ಕರ್ಕೊಂಬಂದ ವಿಜಯದ ಸಂಕೇತವಾಗಿ ದೀಪಾವಳಿ ಹಬ್ಬನ ಆಚರಣೆ ಮಾಡಿದರು ಆ ಟೈಮಲ್ಲಿ. ಹಾಗೆಯೇ ಬಲಿ ಮತ್ತು ವಾಮನ ಕತೆ ಅಂತ ಕೂಡ ಹೇಳ್ತಾರೆ ಕೆಲವರು. ಅಂದರೆ ಬಲಿ ಚಕ್ರವರ್ತಿ ತ್ಯಾಗ ಮತ್ತು ವಾಮನ ಅವತಾರದ ಕತೆ ಕೂಡ ದೀಪಾವಳಿಗೆ ಒಂದು ಸಂಬಂಧ ಇದೆ. ಹಾಗಾಗಿ ಬಲಿಪಾಡ್ಯಮಿ ಕೂಡ ನಾವು ಆಚರಣೆ ಮಾಡ್ತೀವಿ. ಸೊ ಲಕ್ಷ್ಮೀ ಪೂಜೆ ಮಾಡ್ತೀವಿ, ಸಮೃದ್ಧಿ ಸಂಪತ್ತು ಎಲ್ಲ ನಮಗೆ ಸಿಗಲಿ ಅಂತ ಹೇಳಿಬಿಟ್ಟು ಮಹಾಲಕ್ಷ್ಮಿನ ಪೂಜೆ ಮಾಡ್ತೀವಿ. ಉತ್ತರ ಭಾರತದಲ್ಲಂತೂ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆಗೆ ತುಂಬ ವಿಶೇಷವಾಗಿರೋಂಥ ಮಹತ್ವ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿರೋ ಅಂಥ ಕೆಲವರು ಮಾರ್ವಾಡಿಗಳಿಗೆ ತುಂಬಾ ಸ್ಪೆಷಲ್ ಹಬ್ಬ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಂಥ ಹಬ್ಬ ಅವರು ದೀಪಾವಳಿ ಹಬ್ಬ. ಸೊ ಹಾಗಾಗಿ ದೀಪಾವಳಿ ಹಬ್ಬಕ್ಕೆ ಅದರದ್ದೇ ಆದಂಥ ಒಂದು ವಿಶೇಷ ಇದೆ. ಕೆಲವೊಂದು ಅಂಗಡಿಗಳಲ್ಲಿ ಏನಂತ ಅಂದರೆ, ದೀಪಾವಳಿ ಹಬ್ಬ ಆದಮೇಲೆ ಅವ್ರಿಗೆ ಹೊಸ ಫೈನಾನ್ಷಿಯಲ್ ಇಯರ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅವರು ಏನು ಇಷ್ಟು ದಿನ ಮೇಂಟೈನ್ ಮಾಡ್ತೀರ, ಲೆಕ್ಕದ ಬುಕ್ಗಳೆಲ್ಲ ಮೇಂಟೈನ್ ಮಾಡ್ತಿರ್ತಾರಲ್ಲ, ಸೊ ಅದು ಇಷ್ಟು ದಿನ ತಗೊಂಡಿದ್ದಂಥದ್ದನ್ನು ಅದನ್ನು ಸಪ್ರೇಟ್ ಮಾಡಿ ಹೊಸದಾಗಿ ಮತ್ತೆ ಲೆಕ್ಕ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದು ಕೂಡ ಒಂದು ಆಚರಣೆ ಮಾಡ್ತಾರೆ ಈ ಒಂದು ಹಬ್ಬಗಳಲ್ಲಿ. ಸೊ ಹಾಗಾಗಿ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then, take care friends, bye.